ಹಾಂ ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಆ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ Kannada one B H A flat friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ one B H A flat ಸಾಕಷ್ಟು ಮಾಹಿತಿಗಳು ನಿಮಗೆ ಕೊಡ್ತಾ ಇದ್ದೀನಿ ಫ್ರೆಂಡ್. ಈಗ ಸದ್ಯಕ್ಕೆ ಆ, ಏನೋ ಆ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ವೀಕ್ಷಕರಿಗೂ ಮತ್ತು one B H A flat, two B H A flat ಫಲಾನುಭವಿಗಳಿಗೆ ಎಲ್ಲರಿಗೂ ಸಹ ಗೌರಿ ಗಣೇಶನ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತು ನಿಮಗೆ ಏನೇ ವಿಘ್ನಗಳು ಇದ್ದರೂ ಈ ಗಣೇಶ ಹಬ್ಬಕ್ಕೆ ಗಣೇಶ ಆ, ನಿಮ್ಮ ವಿಘ್ನಗಳೆಲ್ಲ ದೂರ ಮಾಡಿ ಆ, ಆರೋಗ್ಯ ಭಾಗ್ಯ ಎರಡು ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ ಫ್ರೆಂಡ್. ನಿಮಗೆ ವಿಷಯ ತಿಳಿಸೋದಿಷ್ಟೇ, ಇತ್ತೀಚಿನ ದಿನಗಳಲ್ಲಿ ಡಿಮ್ಯಾಂಡ್ ಲೆಟ್ರು ಬರ್ತಾ ಇದೆ ಅಂತ ಸಾಕಷ್ಟು ಕಮೆಂಟ್ಗಳಲ್ಲಿ ಕಳಿಸ್ತಾ ಇದ್ರು. ಬಟ್ ಏನೋ ಈಗ ತಾತ್ಕಾಲಿಕ ರದ್ದತಿ ಪತ್ರ ಅಂತ ಇತ್ತೀಚೆಗೆ ಒಂದು ಲೆಟರ್ಗಳು ಕೊಡ್ತಾ ಇದ್ದಾರೆ. ಅಂದರೆ ತಾತ್ಕಾಲಿಕ ಆ, ರದ್ದತಿ ಪತ್ರ ಏನಪ್ಪ ಇದು ಅಂತ ಅಂದರೆ ನಿಮಗೆ ಸ್ವಲ್ಪ ವಿವರ ಕೊಡ್ತೀನಿ. ಆ, ಇಲ್ಲಿ ತಾತ್ ನೀವು ಪಡೆದಿರುವಂತಹ ಒಂದು ಬಿ ಎಚ್ ಎ ಫ್ಲ್ಯಾಟು ಸಾಕಷ್ಟು ಕಡೆ ಲೆಟರ್ಗಳು ಹೋಗಿದ್ದಾವೆ, ಸಾಕಷ್ಟು ಕಡೆ ಲೆಟರ್ಗಳು ಬಂದಿದ್ದಾವೆ ಫ್ರೆಂಡ್. ಈಗ ಕೂಗೂರು ಆಗಿರ್ಬೋದು, ಸದನಹಳ್ಳಿ ಆಗಿರ್ಬೋದು, ಅಗ್ರಪಾಳ್ಯ ಆಗಿರ್ಬೋದು, ಈ ಸುಮಾರು ಏನೋ ಈ ರಿಜಿಸ್ಟ್ರೇಷನ್ ಕರೆದು ಹಳಬ್ರು ಇರ್ತಾವಲ್ಲ, ಹಳೆವು ಏನಿರ್ತಾವೆ ಆ ಫ್ಲ್ಯಾಟ್ಗಳಲ್ಲಿ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿರ್ತೀರ. ನೀವು ಯಾವುದೇ ರೀತಿ ಆ, ನೀವು ಲೋನ್ಗಳು ಮಾಡಿಸ್ಕೊಂಡಿರಲ್ಲ ಅಥವಾ ಆ, ನೀವು ಯಾವುದೇ ರೀತಿ ಕ್ಯಾಶ್ ಅಮೌಂಟ್ ಆಗಲಿ ಕಟ್ಟಿರೋದಿಲ್ಲ. ನೀವೇನು ಒಂದು ಸರಿ ಐವತ್ತು ಸಾವಿರನೋ ಒಂದು ಲಕ್ಷನ ಕಟ್ಟಿರ್ತೀರ, ಅಲ್ಲಿ ಬಿಟ್ಟಿರ್ತೀರ. ಅಂಥವರಿಗೆ ಆ, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಆ one B H A flat ಫಲಾನುಭವಿಗಳಿಗೆ ಇದು ಫ್ಲ್ಯಾಟ್ ನಿಮಗೆ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ಆ, ಕೊಟ್ಟಿದ್ದಾರೆ. ಇಲ್ಲಿ ತಾತ್ಕಾಲಿಕ ರದ್ದತಿ ಪತ್ರ ಅಂತ ಏನು ಆ, ಇದೆಯೋ ಅದು ನಿಮಗೆ ಬರ್ತಾ ಇದೆ, ಸಾಕಷ್ಟು ಜನ ಬಂದಿದೆ. ನೋಡಿ, ಇಲ್ಲಿ ಅವರು ತಿಳಿಸಿರೋದು ಏನು ಪ್ರಕಾರ, ನೀವು ಏನು ಅಮೌಂಟ್ ಕಟ್ಟಿರ್ತೀರಲ್ಲ, ಐವತ್ತು ಸಾವಿರ ಆಗಿರ್ಬೋದು, ಒಂದು ಲಕ್ಷ ಆಗಿರ್ಬೋದು, ಆ ಅಮೌಂಟು ಮೈನಸ್ ಮಾಡಿ ಮತ್ತು ಸರ್ಕಾರದಿಂದ ಅನುದಾನ ಆ, ಕೊಟ್ಟಿರ್ತಾರೆ ಎರಡು ಲಕ್ಷದ ಎಪ್ಪತ್ತು ಸಾವಿರ, ಮೂರುವರೆ ಲಕ್ಷ ಮತ್ತು ಒಂದು ಲಕ್ಷ ಆ್ಯಡ್ ಆಗಿರೋರಿಗೆ ಪ್ರತಿಯೊಂದು ಸರ್ಕಾರದ ಏನಿದೆ ಎಲ್ಲ ವಜಾ ಮಾಡಿ ನೀವು ಪೇ ಮಾಡಬೇಕಾದ ಅಮೌಂಟು ಟೋಟಲ್ಲು ಅದರೊಳಗೆ ತಿಳುವಳಿಕೆ ಪತ್ರದಲ್ಲಿ ನಿಮಗೆ ಕೊಟ್ಟಿರ್ತಾರೆ. ಆ ನಂತರ ಆ, ಎಲ್ಲ ಟೋಟಲ್ ಮೈನಸ್ ಮಾಡಿ ಇಷ್ಟು ಅಮೌಂಟು ನೀವು ಪೇ ಮಾಡಬೇಕು, ಅಂದರೆ ನೀವು ಕಟ್ಟಬೇಕು. ಇಲ್ಲ ಬ್ಯಾಂಕ್ ಲೋನ್ ಆದರೂ ನೀವು ಮಾಡಿಸ್ಕೊಳ್ಳಿ, ಮೂರು ಪರ್ಸೆಂಟ್ ಐದು ಪರ್ಸೆಂಟು ಸಬ್ಸಿಡಿ ಸಹಾಯದೊಂದಿಗೆ ಲೋನ್ ಮಾಡಿಸ್ಕೊಳ್ಳಿ. ನಿಮಗೆ ಸಾಕಷ್ಟು ಕಾಲಾವಕಾಶ ಕೊಟ್ಟಿದ್ದೀವಿ ನಾವು, ಇದುವರೆಗೂ ನೀವು ಯಾವುದೇ ರೀತಿ ಅಮೌಂಟು ಪೇ ಮಾಡಿಲ್ಲ, ಹಾಗಾಗಿ ನಿಮ್ಮ ಫ್ಲ್ಯಾಟ್ಗಳು ನಾವು ರದ್ದು ಮಾಡ್ತೀವಿ ಅಂತ ಇಲ್ಲಿ ಆ, ಸಾಕಷ್ಟು ಇದು ತಾತ್ಕಾಲಿಕ ರದ್ದತಿ ಪತ್ರ ಅಂತ ಕಳಿಸ್ತಾ ಇದ್ದಾರೆ. ಇದು ಸರ್ಕಾರದವರು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡೋಕ್ಕೆ ಕೊಡ್ತಿರುವಂಥ ಒಂದು ಪತ್ರ. ನೀವು ಏನೇ ವಿಷಯ ಇದ್ದರೂ ನೇರವಾಗಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ತಿಳಿಸಿ ಅಂತಲೂ ಸಹ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಆಪ್ಷನ್ನು. ಇನ್ನು ಏನು ನೀವೇನಾರ ಲೋನ್ಗಳು ಮಾಡಿಸ್ಕೊಂಡಿದ್ವಿ, ನಮ್ಗೆ ಲೆಟರ್ ಬಂದಿದ್ದರೆ ಮೂರು ದಿನದ ಒಳಗಡೆ ನೀವು ಕಚೇರಿಗೆ ಬಂದು ಮಾಹಿತಿ ಕೊಡಿ ಅಂತ ತಿಳಿಸ್ತಿದ್ದಾರೆ. ಈಗ ಬ್ಯಾಂಕ್ ಲೋನ್ ಪ್ರೊಸೆಸ್ ಹಂತದಲ್ಲಿ ಮಾಡಿರ್ತಾರೆ ಅಥವಾ ಇವತ್ತು ಅಮೌಂಟು ಪೇ ಆಗಿರುತ್ತೆ, ಆದರೂ ಬಂದಿರುತ್ತೆ. ಮೂರು ದಿನದ ಒಳಗಡೆ ನೀವು ಹೋಗಿ ಆ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಆ, ಈ ವಿಚಾರ ನೀವು ತಿಳಿಸ್ಬೇಕಾಗುತ್ತೆ. ನಮಗೆ ನಾವು ಈ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಟ್ಟಿದ್ದೀವಿ, ನೀವು ಫ್ಲಾಟ್ಗೆ ರದ್ದತಿ ಕ್ಯಾನ್ಸಲ್ ಮಾಡಬಾರ್ದು ಅಂತ. ಅಥವಾ ನೀವೇನಾರ ಲೋನ್ಗೆ ಅರ್ಜಿ ಸಲ್ಲಿಸಿದರೆ ನೀವೇನಾರ ಲೋನ್ಗೆ ಅರ್ಜಿ ಸಲ್ಲಿಸಿದರೆ ಏಳು ದಿನದೊಳಗೆ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಬ್ಯಾಂಕ್ ಲೋನ್ ತಿಳಿಸ್ಕೊಡ್ಬೇಕು. ನೀವು ಮೂರು ದಿನದೊಳಗೆ ಲೋನ್ ಮಾಡಿಸಿರೋರು ಒಂದು ವಿಷಯ ತಿಳಿಸ್ಬೇಕು. ಲೋನ್ ಮಾಡದಿಲ್ದವರು ಸಹ ಇಲ್ಲಿ ಏಳು ದಿನದೊಳಗೆ ವಿಷಯ ತಿಳಿಸ್ಬೇಕು. ನಾವು ಅರ್ಜಿ ಸಲ್ಲಿಸಿದ್ದೀವಿ, ಸ್ವಲ್ಪ ಟೈಮ್ ಕೊಡಿ ಅಂತ ಪೂರ್ತಿ. ಒಟ್ಟಿನಲ್ಲಿ ನೀವು ರಾಜೀವ್ ಈಗ ನಿಮ್ಗೆ ಏನು ಲೆಟ್ರ್ ಬಂದಿದೆ ಇದರ ಬಗ್ಗೆ ನೀವು ಮಾಹಿತಿ ಕೊಡೋಕ್ಕೆ ನೀವು ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ಆಫೀಸರ್ ಹತ್ರ ಚರ್ಚೆ ಮಾಡಿ ವಿಷಯ ತಿಳಿಸಿ ಬರಬೇಕು. ಇದು ಅವರು ಕೊಡ್ತಿರುವಂಥ ನಿಮಗೆ ಒಂದು ಡಿಮ್ಯಾಂಡ್ ಲೆಟ್ರ್ ಆಗಿರ್ಬೋದು, ತಿಳುವಳಿಕೆ ಪತ್ರ, ಒಂದು ತಾತ್ಕಾಲಿಕ ರದ್ದತಿ ಕೊಟ್ಟಿದ್ದಾರೆ. ನಿಮಗೇನು ಫ್ಲಾಟ್ಗಳು ಕ್ಯಾನ್ಸಲ್ ಆಗುವ ಬಗ್ಗೆ ನಿಮಗೆ ಫ್ಲಾಟ್ ಕ್ಯಾನ್ಸಲ್ ಮಾಡ್ತೀವಿ ಇಷ್ಟು ದಿನದೊಳಗೆ ನೀವು ಮಾಹಿತಿ ಕೊಡಿ ನಮಗೆ ಅಂತ ಇವರು ಕಳಿಸಿದ್ದಾರೆ. ಫ್ರೆಂಡ್, ಇದು ಡಿಮ್ಯಾಂಡ್ ಲೆಟ್ರಲ್ಲಿ ಬಂದಿರುವಂಥ ಸಾಕಷ್ಟು ಇದು. ಮತ್ತು ಇನ್ನೊಬ್ಬರು ಸಾಕಷ್ಟು ಗೊಂದಲಗಳು ಇಲ್ಲಿ ಜಾಸ್ತಿ ಇದ್ದಾವೆ. ಸುಮಾರು ಜನಕ್ಕೆ ಹಿಂದೆ ಒಂದು ಲಕ್ಷ ರೂಪಾಯಿ ಕಟ್ಟಿರೋರು ಸಹ ಸರ್ಕಾರದಿಂದ ಸಹಾಯಧನ ಬಂದಿಲ್ಲ ಅಂತಲೂ ಸಹ ಇಲ್ಲ. ಅದು ಎಲ್ಲ ಅಲ್ಲೇ ವಿಸಿಟ್ ಮಾಡಿ ನೀವು ಪ್ರತಿಯೊಂದು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ತಿಳಿಸ್ಬೋದು. ತಿಳಿಸಿ ನಂತರ ಅಲ್ಲಿ ಅವರು ಅಪ್ಲಿಕೇಶನಲ್ಲಿ ಹಾಕತ್ತಾರೆ. ಫ್ರೆಂಡ್, ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ ಇದ್ರ ಮಾಹಿತಿ. ಏನು one B H A flat ಫಲಾನುಭವಿಗಳಿಗೆ ಸಾಕಷ್ಟು ಬ್ಯಾಂಕ್ ಲೋನ್ ಪ್ರೊಸೆಸ್ ಮಾಡಿಸ್ತಿಲ್ದವ್ರಿಗೆ ಇದು ಲೆಟರ್ಗಳು ಬರ್ತಾ ಇದ್ದಾವೆ ಸಾಕಷ್ಟು ಜನ. ಇದು ನೀವು ಒಂದ್ಸರಿ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೇರವಾಗಿ ಭೇಟಿ ಮಾಡಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅರ್ಜಿ ಸಲ್ಲಿಸೋದು, ನಾವು ಅರ್ಜಿ ಸಲ್ಲಿಸಿದ್ದೀವಿ, ಇನ್ನೇನು ಅಪ್ಲೈ ಮಾಡಬೇಕಾಗುತ್ತೆ ಅಂತ ತಿಳಿಸ್ಬೋದು. ಇನ್ನು ಕಟ್ಟಿರೋರು ಮಿಸ್ಸಾಗಿ ಬಂದು ಬಂದಿದ್ದರೆ ನೀವು ಸಹ ಒಟ್ಟಿನಲ್ಲಿ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಬೇಕಾಗುತ್ತೆ. ಅಷ್ಟು ನೀವು ಲೆಟರ್ ಬಂದವರು ಅಂತ ಹೇಳ್ಬೋದು. ಬಟ್ ಇಷ್ಟು ನಿಮಗೆ ತಿಳಿಸ್ತೀನಿ. ಫ್ಲ್ಯಾಟು ರದ್ದತಿ ಬಗ್ಗೆ ಇದು ಬಂದಿರುವಂಥ ಒಂದು ಡಿಮ್ಯಾಂಡ್ ಲೆಟ್ರ್ ಆಗಿರ್ಬೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನೂ ಸಾಕಷ್ಟು ಜನ ವಿಷಯಗಳು ಕೇಳಿದ್ರಿ, ಸರ್ ನಮಗೆ ಇನ್ನೂ ಸಾಕಷ್ಟು ವೀಡಿಯೋಗಳು ನೀವು ಮಾಡಿ ಅಂತ. ನಾನು ಸ್ವಲ್ಪ ಬ್ಯುಸಿಯಲ್ಲಿದ್ದೆ, ಈ ಮನೆ ಶಿಫ್ಟಿಂಗ್ ಇತ್ತು, ಹಾಗಾಗಿ ಜಾಸ್ತಿ ನಾವು ವೀಡಿಯೋಗಳು ಇತ್ತೀಚೆಗೆ ಒಂದು ವೀಕನ್ನು ಹಾಕಿಲ್ಲ, ಒಂದು ವಾರದಿಂದನೂ ಸಹ ಯಾವುದೇ ವಿಡಿಯೋ ಆಗಲಿ ಯಾವುದೇ ಒಂದು ಆಗಿಲ್ಲ. ಸದ್ಯಕ್ಕೆ ಇನ್ನು ಮುಂದೆ ನಾನು ಆದಷ್ಟು ವೀಡಿಯೋಗಳು ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.